Why do we reinvent a wheel? The wheel is already there. I don't find anything better than the constitution. ನನ್ನ ಅಭಿಪ್ರಾಯಕ್ಕೆ ಸಂವಿಧಾನಕ್ಕಿಂತ ಒಂದು ಹೆಚ್ಚಿನ ಒಂದು ಡಾಕ್ಯುಮೆಂಟ್ ನಾನು ನೋಡಿಲ್ಲ. ಕಾಂಗ್ರೆಸ್ ಪಾರ್ಟಿಯ ಪರ್ಮನೆಂಟ್ ಮ್ಯಾನಿಫೆಸ್ಟೋ is constitution, ಅದರಲ್ಲಿ ಎರಡು ಮಾತಿಲ್ಲ. ಈ ಐಡಿಯಾ ಜೊತೆಗೆ ಹಳ್ಳಿ ಹಳ್ಳಿಗೆ ಸೆಂಟಿಮೆಂಟ್ ಇದೆ, ನಮ್ಮ ಜನ ಇದ್ದಾರೆ ಹಳ್ಳಿ ಹಳ್ಳಿಗೆ.
ಪವರ್ ಜೊತೆಗೆ ಹಲವಾರು ಸಮಸ್ಯೆಗಳು ಫಾಲೋ ಆಗುತ್ತೆ ಅಂತ ನೀವು ಹೇಳಿದ್ರಿ. ಅದೇ ರೀತಿ ಪವರ್ ಜೊತೆಗೆ ಹಲವಾರು ಸಮಸ್ಯೆಗಳು ಕಾಂಗ್ರೆಸ್ ಪಾರ್ಟಿ ಜೊತೆಗೆ ಫಾಲೋ ಆಗಿಬಿಟ್ಟಿದೆ. ಇಂಥ ಸಂದರ್ಭದಲ್ಲಿ ಇಲ್ಲ, ನಾನು ಕಂಪ್ಲೀಟ್ ಮಾಡ್ಬಿಡ್ತೀನಿ.
ಎಲ್ಲ ಪಾರ್ಟಿಗಳ ಜೊತೆಗೆ ಫಾಲೋ ಆಗ್ಬೇಕಿದೆ.
ಇಂಥ ಸಂದರ್ಭದಲ್ಲಿ ಹಲವಾರು ಪ್ರಯತ್ನಗಳು ನಡೀತಾ ಇದೆ. ಈ ಕಾಂಗ್ರೆಸ್ಸು, BJP ಇತ್ಯಾದಿಗಳ ಆಚೆಗೆ ಒಂದು ಪರ್ಯಾಯ ರಾಜಕಾರಣವನ್ನು ಕಟ್ಟಬೇಕು, ಹೊಸ ರೀತಿಯ ರಾಜಕಾರಣ ಕಟ್ಟಬೇಕು ಅನ್ನೋ ಪ್ರಯತ್ನಗಳು ಸಾಕಷ್ಟು ನಡೀತಾ ಇದೆ. ಹೊಸ ಹೊಸ ಪಕ್ಷಗಳು ಹುಟ್ಟಿದಾವೆ, ಚಳುವಳಿಗಳು ನಡೀತಾ ಇದ್ದಾವೆ. ನಾವೆಲ್ಲರೂ ಅದರ ಭಾಗ ಆಗಿದ್ವಿ. ನೀವು ಕೂಡ ಕಾಂಗ್ರೆಸ್ ಸೇರೋಕ್ಕೆ ಮುಂಚೆ ಅದರ ಭಾಗವೇ ಆಗಿದ್ರಿ. ಸೊ ಅಂಥ ಪ್ರಯತ್ನಗಳನ್ನು ಹೊಸ ರಾಜಕೀಯ ಪರ್ಯಾಯ ರಾಜಕಾರಣವನ್ನು ಮಾಡುವ ಹಾದಿಯನ್ನು ನೀವು ಯಾಕೆ ಆಯ್ಕೆ ಮಾಡಿಕೊಳ್ಳಿಲ್ಲ?
ಈಗ why do we reinvent a wheel? The wheel is already there. ನನ್ನ ಅಭಿಪ್ರಾಯ, I am not telling about everybody. I don't find anything better than the constitution. ನನ್ನ ಅಭಿಪ್ರಾಯಕ್ಕೆ ಸಂವಿಧಾನಕ್ಕಿಂತ ಒಂದು ಹೆಚ್ಚಿನ ಒಂದು ಡಾಕ್ಯುಮೆಂಟ್ ನಾನು ನೋಡಿಲ್ಲ. ಕಾಂಗ್ರೆಸ್ ಪಾರ್ಟಿಯ ಪರ್ಮನೆಂಟ್ ಮ್ಯಾನಿಫೆಸ್ಟೋ is constitution, ಅದರಲ್ಲಿ ಎರಡು ಮಾತಿಲ್ಲ. ಪರ್ಮನೆಂಟ್ ಮ್ಯಾನಿಫೆಸ್ಟೋ, ಇವತ್ತಲ್ಲ ನಾಳೆ ಅಲ್ಲ ನಾಳೆತ್ತಲ್ಲ, that is the permanent manifesto. ಎರಡನೇದು, ಈಗ ಕಾಂಗ್ರೆಸ್ ಥಿಂಕಿಂಗಲ್ಲಿ ಈ ಥರ ಇರಬೇಕು ಆ ಥರ ಇರಬೇಕು ಅಂತ ಇಲ್ಲ. ಈಗ ನಾನು ಭಾಳ ಜನ ನಮ್ಮ ಜೊತೆಗೆ ಕೆಲಸ ಮಾಡಿರೋ ಇದ್ದಾರೆ. ನಾನು ಕಾಂಗ್ರೆಸ್ ಪಾರ್ಟಿಗೆ ಮೆಂಬರಾಗಿ ನಾನು ಕಾಂಗ್ರೆಸ್ ಪಾರ್ಟಿಯಲ್ಲಿ ಮಾಡಿಲ್ಲ, ಕಾಂಗ್ರೆಸ್ ಐಡಿಯಾಲಜಿಯಲ್ಲಿ ಒಬ್ಬನಾಗಿ ಒಳಗಡೆ ಇದ್ದೀನಿ. ಈಗ I was for a long time with the party without being a member. Even now it is so. And Congress party is the only party in which there is no hard and fast rules. You can come inside the party, work with the party. There is no hard and fast rules. I don't find I require a new idea. And ಈ ಐಡಿಯಾ ಜೊತೆಗೆ ಹಳ್ಳಿ ಹಳ್ಳಿಗೆ ಸೆಂಟಿಮೆಂಟ್ ಇದೆ, ನಮ್ಮ ಜನ ಇದ್ದಾರೆ ಹಳ್ಳಿ ಹಳ್ಳಿಗೆ. ಆ ಸಂಘಟನೆ ಆಲ್ರೆಡಿ ಇರುವಾಗ ನಾನು ಯಾಕೆ ಇನ್ನೊಂದು ವೀಲ್ ರೀಇನ್ವೆಂಟ್ ಮಾಡಬೇಕು ಅಂತ ನಾನು.
ಅಲ್ಲ, ಹೊಸ ಹೊಸ ರೀತಿಯ ಪ್ರಯೋಗಗಳಿಗೆ ಅವಕಾಶ ಇಲ್ಲ ಅಥವಾ ಸಾಧ್ಯತೆ ಇಲ್ಲ ಅಂತ ನಿಮ್ಮ ಅಭಿಪ್ರಾಯನ? ಒಂದು ಚುಟುಕು ಆನ್ಸರ್.
ಇಲ್ಲ, ಅದಕ್ಕೆ ಅವಶ್ಯಕತೆ ಈಗ ಸದ್ಯಕ್ಕೆ ಇಲ್ಲ. ಇನ್ನು ನನ್ನ ಅಭಿಪ್ರಾಯಕ್ಕೆ it is a war going on. We are fighting a big force. ಆ ಬಿಗ್ ಫೋರ್ಸಿಗೆ ನಮಗೆ ಐಡಿಯಾಲಜಿ, ಆರ್ಗನೈಸೇಷನ್ ಎಲ್ಲ ಬೇಕು. ಅದೆಲ್ಲ ಆಲ್ರೆಡಿ ಇದೆ. ನೀವು ಒಂದು ಪದ ಯೂಸ್ ಮಾಡಿದ್ರೆ reclaim, that is the word. You have to reclaim.
the politics, reclaim the Congress party, reclaim every other political institution. I think that is enough to fight.
That's great, sir. It's very clear, but still, just taking cue from what you mentioned about association that you have with Congress is more of ideological. There could be organizational leadership issues which could be discussed. However, when it comes to ideology, it is also essential that not just the creamy layer of the party, but the ideology has to actually penetrate to the ground if it has to actually work in the grassroots and collectively at larger scale. So are you comfortable or are you sure that this ideological penetration has happened? If not, what do you have as a person who's looking at it?
So see, it is not ಬಹಳ ಇದನ್ನು ಕಾಂಪ್ಲಿಕೇಟ್ ಮಾಡುವ ಅವಶ್ಯಕತೆ ಇಲ್ಲ. ಅಂದರೆ the idea of India, every Indian knows it, it is inside them. ಇದೇನು ದೊಡ್ಡ ಕಾಂಪ್ಲಿಕೇಟ್ ಮಾಡುವ ಅವಶ್ಯಕತೆ ಇಲ್ಲ. ಅಂದರೆ ಇವರನ್ನು ಈತ ಪಿಂಚ್ ಮಾಡಿದ್ರೆ, ಅವರು ನನಗೆ ಪಿಂಚ್ ಮಾಡಿದ್ರೆ ನನಗೆ ಪೇಯ್ನ್ ಆಗ್ತದೆ, ಅವರನ್ನು ನಾನು ಪಿಂಚ್ ಮಾಡಿದ್ರೆ ಪೇಯ್ನ್ ಆಗ್ತದೆ. ಇದನ್ನು ಅರ್ಥ ಮಾಡಲಿಕ್ಕೆ ನಮಗೆ ದೊಡ್ಡ ಇದೆಲ್ಲ ಬೇಕಿಲ್ಲ. We already know all these things, and that is why ನಾವು ದೇಶವಾಗಿ ನಾವು ಸರ್ವೈವ್ ಮಾಡ್ತಾ ಇದೀವಿ. ಈಗ ಹಳ್ಳಿ ಹಳ್ಳಿಗೆ ಹೇಗೆ ಸರ್ವೈವ್ ಆಗ್ತಾ ಇದೆ? It survives because of certain internal understanding of this ideology. ಇದು ಕಾನ್ಸ್ಟಿಟ್ಯೂಷನ್, ಸಂವಿಧಾನ ಎಲ್ಲ ನಾವು ಮಾಡಿರೋದು ಅದಕ್ಕೊಂದು ಲೀಗಲ್ ಫ್ರೇಮ್ ವರ್ಕ್ ಕೊಡಬೇಕಂತಾನೆ. But the spirit of India is this appreciating differences. That's how I understand it. So Congress party does not explicit ideological classes, RSS, ಆ ಥರ ನಮ್ಮ ಐಡಿಯಾ ಇಲ್ಲ. ನಮ್ಮ idea is always been by doing things, by walking, not talking. Walking is our language, not talking. So ಹಾಗಾಗಿ ನಾವು ಅದೆಲ್ಲ ಶುರು ಮಾಡಬೇಕು. ಈ ಆರೋಪವನ್ನು ನಾನು 100% ಒಪ್ತೀನಿ. ಆ ಸ್ಪಿರಿಟ್ಟಿಗೆ, ಆ ಐಡಿಯಾಲಜಿಗೆ ತಕ್ಕಂತೆ ನಾವು ಇನ್ನೂ ಮುಂದೆ ಹೋಗಲಿಲ್ಲ. ನಾವು ಹೋಗಬೇಕು, ಇನ್ನೂ ಕೂಡ ಕೆಲಸ ಮಾಡಬೇಕು. ಬಟ್ ಇದಕ್ಕಿಂತ ದೊಡ್ಡ ಐಡಿಯಾಲಜಿಯನ್ನು ನಾವು ಮತ್ತೆ ಕಂಡುಹಿಡಿಯಲಿಕ್ಕೆ ಆಗಲ್ಲ ಅಂತ ನನ್ನ ಅಭಿಪ್ರಾಯ. And we are doing our best to go back to this people's movement, and that's what we are trying to do.
Sir, ಈಗ RSS ಮತ್ತು BJP, RSS ಮತ್ತು BJP ಸಂವಿಧಾನಕ್ಕೆ ವಿರುದ್ಧವಾಗಿ ನಡ್ಕೋತಾ ಇದೆ ಅಂತ ನೀವು ಆರೋಪಿಸ್ತೀರಿ, ನಾವು ಆರೋಪಿಸ್ತೀವಿ, ಎಲ್ಲರೂ. ಆದರೆ ಮತ್ತೊಂದು ಪ್ರಶ್ನೆ ಇದೆ. ಕಳೆದ 75-76 ವರ್ಷಗಳಲ್ಲಿ ಆಡಳಿತ ನಡೆಸಿದಂಥ ಪಕ್ಷಗಳು, ಕೇಂದ್ರದಲ್ಲಿ, ರಾಜ್ಯದಲ್ಲಿ ಎಲ್ಲ ಕಡೆ ಆಡಳಿತ ನಡೆದಂಥ ಪಕ್ಷಗಳ ಪಾತ್ರ ಏನು ಈ ಸಂವಿಧಾನವನ್ನು ಜನರಲ್ಲಿ ತಗೊಂಡೋಗ್ಲಿಕ್ಕೆ ಅಥವಾ ಸಂವಿಧಾನದ ಆಶಯಗಳನ್ನು ಸರಿಯಾದ ರೀತಿಯಲ್ಲಿ ಜಾರಿ ಮಾಡಲಿಕ್ಕೆ, ಅದು ವೈಫಲ್ಯಕ್ಕೆ ಯಾರು ಹೊಣೆ? ಇವ್ರದ್ದೆಲ್ಲ ಪಾತ್ರ ಇಲ್ವಾ, ಇನ್ಕ್ಲೂಡಿಂಗ್ ಕಾಂಗ್ರೆಸ್ ಪಾರ್ಟಿ?
ಇಲ್ಲ, ಬಹಳ ದೊಡ್ಡ It is a collect, I told you no, ಇದು ಒಂದು ಒನ್ಸ್ ನಮಗೆ ಸಂವಿಧಾನ ಬಂದ ಮೇಲೆ ಅಥವಾ we took the freedom movement, ನಾವು ದೇಶ ಕಟ್ಟಲಿಕ್ಕೆ ಮರ್ತಿದ್ದೇವೆ. ಇದನ್ನು ನಾವು ಒಪ್ಪಲೇಬೇಕಾಗ್ತದೆ. ದೇಶ ಕಟ್ಟುವುದು ಒಂದು ಪೊಲಿಟಿಕಲ್ ಪಾರ್ಟಿ ಮಾತ್ರ ಸೇವುದಲ್ಲ, ಒಂದು ಮಾಡುವುದಲ್ಲ. ದೇಶ ಕಟ್ಟುವುದು ಒಬ್ಬೊಬ್ಬ ನಾಗರಿಕರು ಮಾಡುವ ವಿಷಯ. ಅಂದರೆ ರೋಡಲ್ಲಿ ಹೋಗ್ತಾ ಇದ್ದೀವಿ, ಒಬ್ಬರಿಗೆ ಆಕ್ಸಿಡೆಂಟ್ ಆಗಿ ಬಿದ್ದಿದೆ, ಎಷ್ಟು ಜನ ನಾವು ನಿಲ್ಲಿಸ್ತೀವಿ? ಅರ್ಧ ಜನ ನಾವು ಓಡೋಗ್ತೀವಿ ಫಸ್ಟ್, ನಮ್ಗೆ ಯಾಕೆ ಇದಂತ. ಅದರಲ್ಲಿ ಒಬ್ಬರು ಬಂದು ಅಲ್ಲಿ ನಿಂತು ಅವ್ರಿಗೆ ಎತ್ತು ಅವ್ರಿಗೆ ಟ್ರೀಟ್ಮೆಂಟ್ ಮಾಡ್ತಾರಲ್ಲ, ಅವರು ದೇಶ ಕಟ್ತಾ ಇದ್ದಾರೆ ಅಲ್ಲಿ. ಈ ಒಂದು ಪ್ರಾಸೆಸ್ಸನ್ನು political parties should have pushed. I have to accept this fact that ಅಷ್ಟು ಇಂಪಾರ್ಟೆನ್ಸ್ ನಾವು ಈ ವಿಷಯಕ್ಕೆಲ್ಲ ಕೊಟ್ಟಿಲ್ಲ. ಇನ್ಫ್ಯಾಕ್ಟ್ ನಾವು ನಮ್ಮ ಸಂವಿಧಾನವನ್ನು ಸೆಲೆಬ್ರೇಟೇ ಮಾಡಲಿಕ್ಕೆ ಮರೆತು ಬಿಟ್ಟಿದ್ದೀವಿ. ಇದೆಲ್ಲ ಸಮಸ್ಯೆಗಳು ಇದೆ. ಇದಕ್ಕೆ ಯಾರು ಆರೋಪಿ ಅಂತ ಕೇಳಿದ್ರೆ, I wouldn't ಸೇ ಅದಕ್ಕೆ ಆರೋಪ ಕಮ್ಯುನಿಸ್ಟ್ ಪಾರ್ಟಿನೋ Congress party. I am also responsible for that. Secondly, ನನ್ನ ಜನ್ರೇಷನಲ್ಲಿ ಮೇನ್ ಸ್ಟ್ರೀಮ್ ಪಾಲಿಟಿಕ್ಸೇ ಹೋಗಬೇಕು ಅಂತ ಯಾರೇ ಪ್ರಯತ್ನ ಪಟ್ಟಿಲ್ಲ. In fact then what will happen to that mainstream politics? ಭಾಳ ಜನ ನಮ್ಮ ಫಾದರ್ ಆಗಲಿ, ನಮ್ಮಳುடைய ಪೇರೆಂಟ್ಸ್ ಆಗಲಿ, ಈಗ ಕೂಡ ಯಾರು ಕೂಡ ಹೇಳ್ಬೋದಿಲ್ಲ. So the time has come that we have to change all those things. ದೇಶ ಕಟ್ಟುವುದು ಬಹಳ ಇಂಪಾರ್ಟೆಂಟ್ ವಿಷಯ. ಅದನ್ನು ನಾವು ಎಲ್ಲರೂ ಸೇರಿಸಿ ಮಾಡಬೇಕಾಗ್ತದೆ. Primarily we can take that blame, as a party which led that movement. But it is not only that party is what I am trying to say. And I will also say all political parties ಅಂತ ನಾವು ಕಲೆಕ್ಟಿವ್ ಆಗಿ ಮಾತಾಡುವಾಗ, yes, everybody has to accept that blame. ನಾವು ಸಂವಿಧಾನವನ್ನು ಸೆಲೆಬ್ರೇಟ್ ಮಾಡೋದೇ ಮರೆತು ಬಿಟ್ಟಿದ್ದೀವಿ. ಇವತ್ತು ನಾನು ನೋಡ್ತಾ ಇದ್ದೀನಿ, ಎಲ್ಲಿ ಹೋದರೂ ಪ್ರಿಯಾಂಬಲನ್ನ ಒಂದು ಎಂಟೈರ್ ಪಿಕ್ಚರ್ ಎಲ್ಲ ಕಡೆನೂ ಇದ್ದಾವೆ. ಅದು ಈಗ ಬಂದಿದೆ. ಯಾಕೆಂದರೆ ಒಂದು ಇಂಪಾರ್ಟೆಂಟ್ ನೆಗೆಟಿವ್ ಫೋರ್ಸ್ ಬಂದಾಗ ಈಗ ವಾಪಸ್ ಬಂದಿದೆ. So I think but we, ನಾನು 40 ವರ್ಷದಲ್ಲಿ 30 ವರ್ಷ ಸಂವಿಧಾನ ಹೆಸರು ಕೂಡ ನಾನು ಕೇಳಿಲ್ಲ. ಈಗ ಒಂದು 10-20 ವರ್ಷದಿಂದ ನಮಗೆ ಇದೆಲ್ಲ ನಡೀತಾ ಇದೆ. But I think it is a process. It is not ಏನೋ ಒಂದು ದೊಡ್ಡ ಕೆಟ್ಟದಾಗಿದೆ ಮತ್ತೆ ಒಳ್ಳೇದಾಗಬೇಕಂತ ಇಲ್ಲ. ಇದು ಒಂದು process, and I think we are working in this process. There is no big major issue with this.